Namma Karunadu ವೀಕ್ಷಕರಿಗೆ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂದರೆ, ಎಲ್ರಿಗೂ ಶಾಕಿಂಗ್ ಕೊಡುವಂಥ ಒಂದು ನ್ಯೂಸ್ ಬಂದಿದೆ. ಅದೇನು ಅಂದರೆ, ಎಲ್ರೂ ವ್ಯಾಕ್ಸಿನ್ ಹಾಕೊಂಡಿರ್ತೀರಿ, ಕೋವಿಡ್ ಬರಬಾರ್ದು ಅನ್ನೋದಕ್ಕೋಸ್ಕರ ಎಲ್ಲರೂ all over India, all over world Covid vaccine ಹಾಕೊಂಡಿರ್ತೀರಲ್ವಾ? So ಅದನ್ನ ಹಾಕೋದ್ರಿಂದ ನಮಗೆ ಸೈಡ್ ಎಫೆಕ್ಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಆಸ್ಟ್ರೋಜೆನ್ಕಾ ಇನ್ಸ್ಟಿಟ್ಯೂಷನ್ ಅವರು ಹೇಳಿದ್ದಾರೆ. ಅದೇನು ಅಂದರೆ, ಆಸ್ಟ್ರೋಜೆನ್ಕಾ ಅವರೇ ಈ ಕೋವಿಡ್ ವ್ಯಾಕ್ಸಿನ್ನ ತಯಾರಿ ಮಾಡಿದಂಥವ್ರು. ಸೊ ಇವರು UK court ಹತ್ರ ನಮ್ಮ ವ್ಯಾಕ್ಸಿನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇವಾಗ ನಾವು ನೀವು ಎಲ್ರೂ ಕೋವಿಡ್ ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದೀರಲ್ವಾ? ಸೊ ಸೈಡ್ ಎಫೆಕ್ಟ್ಸ್ ಅಂದರೆ ಏನೇನು ಸೈಡ್ ಎಫೆಕ್ಟ್ಸು, ಇದರಿಂದ ಏನೇನೆಲ್ಲ ಪ್ರಾಬ್ಲಮ್ ಬರುತ್ತೆ, ಮತ್ತೆ ಎಲ್ಲಿ ಸ್ಟಾರ್ಟ್ ಆಯಿತು, ಇಷ್ಟು ದಿನ ಹೇಳ್ದೇ ಇದ್ದವರು ಇವಾಗ ಯಾಕೆ ಹೇಳ್ತಿದ್ದಾರೆ ಅನ್ನೋದ್ರಿಂದ ಎಲ್ಲಾನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ಸೊ ಆಸ್ಟ್ರೋಜೆನ್ಕಾ ಅವರು ಫಸ್ಟ್ ಫಸ್ಟ್ ಕೋವಿಡ್ ವ್ಯಾಕ್ಸಿನ್ ತಯಾರಿ ಮಾಡ್ತಾರೆ. ಮತ್ತೆ ಇದು ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ, ಯಾವುದು ಪ್ರಾಬ್ಲಮ್ ಬರಲ್ಲ, ಕೋವಿಡ್ ಬರೋದನ್ನ ತಡೆಯುತ್ತೆ ಅನ್ನೋದ್ರಿಂದನು, ಮತ್ತೆ ನಮ್ಗೆ ಕೋವಿಡ್ ಬಂದ್ರೂ ಅದನ್ನ ತಡೆಯೋ ಶಕ್ತಿ ಕೊಡುತ್ತೆ ಅನ್ನೋದ್ರಿಂದನು ವ್ಯಾಕ್ಸಿನ್ಸ್ ಎಲ್ಲರೂ ಕನ್ಫರ್ಮ್ ಆಗಿ ಹಾಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಕಂಪಲ್ಸರಿ ಮಾಡಿದ್ರು. ಮತ್ತೆ ಫಸ್ಟ್ ವ್ಯಾಕ್ಸಿನ್ ಅಲ್ಲಿ ನಮಗೆ 60% ಆಫ್ ಪ್ರೊಟೆಕ್ಷನ್ ಕೊಟ್ರೇನು, ಸೆಕೆಂಡ್ ವ್ಯಾಕ್ಸಿನ್ ಅಲ್ಲಿ ನಮಗೆ 80% ಆಫ್ ಪ್ರೊಟೆಕ್ಷನ್ ಕೊಡ್ತಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮತ್ತೆ ಅಲ್ಲಿಂದ UK ಇಂದ ಸೀರಮ್ ಇನ್ಸ್ಟಿಟ್ಯೂಷನ್, ಇಂಡಿಯಾದಲ್ಲಿ ಸೀರಮ್ ಇನ್ಸ್ಟಿಟ್ಯೂಷನ್ ಅವರು ವ್ಯಾಕ್ಸಿನ್ಸ್ ತಗೊಂತಾರೆ ಫಸ್ಟ್. ಮತ್ತೆ ಆಲ್ ಓವರ್ ಇಂಡಿಯಾನು ಅವರು ಸ್ಪ್ರೆಡ್ ಮಾಡ್ತಿದ್ದಾರೆ, ಈ ವ್ಯಾಕ್ಸಿನ್ನ ಸಪ್ಲೈ ಮಾಡ್ತಾರೆ. ಮತ್ತೆ ಈ ತರ ಸಪ್ಲೈ ಮಾಡಿದವಾಗ ಎಲ್ರು ಕೋವಿಡ್ನ ಸ್ಟಾಪ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಎಲ್ರು ಯೂಸ್ ಮಾಡಿದ್ವಿ. ಮತ್ತೆ ಇದು ಯಾಕೆ ಇಷ್ಟು ದಿವಸ ರಿವೀಲ್ ಆಗದಿರ ಇವತ್ತು ರಿವೀಲ್ ಮಾಡಿದ್ರು ಅಂತ ನೋಡಿದ್ರೆ, UK ಅಲ್ಲಿ ಇರುವಂತ ಜೆವಿ ಸ್ಕಾಟ್ ಅನ್ನೋ ಒಂದು ವ್ಯಕ್ತಿ ರೀಸೆಂಟ್ ಆಗಿ ವ್ಯಾಕ್ಸಿನ್ಸ್ ಹಾಕೊಂಡಿದ್ದಾರೆ. ಅವ್ರು ರೀಸೆಂಟ್ ಆಗಿ ಮದ್ವೆ ಆಗಿರೋದ್ರಿಂದ ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದಾರೆ. ಮತ್ತೆ ಈ ವ್ಯಾಕ್ಸಿನ್ ಹಾಕಿದ ತಕ್ಷಣನೇ ಒಂದು 2 to 3 days ಆದ್ಮೇಲೆ ಅವ್ರಿಗೆ ಹೆವಿ ಹೆಡ್ಡೇಕು ಮತ್ತೆ ವಾಮಿಟಿಂಗ್ ಸ್ಟಾರ್ಟ್ ಆಗಿದೆ. ಅವರು ಇಷ್ಟು ದಿವಸ ನಾನು ಹೆಲ್ತಿಯಾಗಿದ್ದೆ, ಮತ್ತೆ ಈ ವ್ಯಾಕ್ಸಿನ್ ಹಾಕದ್ಮೇಲೆ ನನಗೆ ಈ ವಾಮಿಟಿಂಗು, ಹೆಡ್ಡೇಕು, ನನ್ನ ಹೆಲ್ತ್ ಎಲ್ಲ ಸ್ಪಾಯ್ಲ್ ಹೋಗೋ ಥರ ಆಗಿದೆ. ಮತ್ತೆ ಹೆಡ್ಡಲ್ಲಿ ಅವ್ರಿಗೆ ಆಪರೇಷನ್ ಇಂದ ಜಾಸ್ತಿ ಮಾಡಿದಾರಂತೆ. ಸೊ ಆಸ್ಟ್ರೋಜೆನ್ಕಾ ಅವರು ತಯಾರಿ ಮಾಡಿದಂತ ವ್ಯಾಕ್ಸಿನ್ ಇಂದಾನೆ ನನಗೆ ಇಷ್ಟೊಂದು ಪ್ರಾಬ್ಲಮ್ ಬಂದಿದ್ದು. ಸೊ ಆಸ್ಟ್ರಾಜೆನ್ಕಾ ಆ ಇನ್ಸ್ಟಿಟ್ಯೂಷನ್ ನನಗೆ ನನ್ನ ಲೈಫ್ ಟೈಮ್ ಅಲ್ಲಿ ನಾನು ಎಷ್ಟು ಸಂಪಾದಿಸ್ತಾ ಇದ್ನೋ ಅಷ್ಟು ಮನಿ ನನಗೆ ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಆರ್ಡರ್ ಮಾಡಿದ್ದಾರೆ. ಮತ್ತೆ ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ದಾರೆ. ಈ ಟೈಮಲ್ಲೇ ಆಸ್ಟ್ರಾಜೆನ್ಕಾ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಹೌದು, ವ್ಯಾಕ್ಸಿನ್ ಹಾಕೋದ್ರಿಂದ ಸೈಡ್ ಎಫೆಕ್ಟ್ಸ್ ಬರುತ್ತೆ, ಮತ್ತೆ ಅದು ರ್ಯಾರ್ ಕೇಸಸ್ಗೆ ಬರುತ್ತೆ. ಇವಾಗ 1 ಲಕ್ಷ ಜನಕ್ಕೆ ಅವರು ವ್ಯಾಕ್ಸಿನ್ ಹಾಕೊಂಡ್ರೆ ಅದರಲ್ಲಿ ಒಂದು ವ್ಯಕ್ತಿಗೆ ಮಾತ್ರನೇ ಬರೋದು, ಅದು ಕಂಪಲ್ಸರಿ ಇಲ್ಲ. ಈ ಪ್ರಾಬ್ಲಮ್ ಸಮ್ ಪ್ರಾಬ್ಲಮ್ಸ್ ಇದ್ರೇನೆ ಮಾತ್ರನೇ ಅವ್ರಿಗೆ ಇದು ಬರೋದಕ್ಕೆ ಚಾನ್ಸ್ ಐತೆ, ಕನ್ಫರ್ಮ್ ಆಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಏನು ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮತ್ತೆ ಏನು ಅಂದ್ರೆ, ಇವಾಗ ಬ್ಲಡ್ ಪ್ಲೇಟ್ಲೆಟ್ಸ್ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತು. ಇವಾಗ ಎಲ್ಲಾದ್ರೂ ಗಾಯ ಆಗೋದು, ಬಿದ್ದು ಗಾಯ ಆಗುತ್ತೆ ಅಲ್ವಾ? ಆ ಟೈಮಲ್ಲಿ ನಮ್ಗೆ ಅದನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಮತ್ತೆ ಬ್ಲಡ್ ಬರ್ದೇ ಮುಚ್ಕೊಳ್ಳೋದಕ್ಕೋಸ್ಕರ ಕಪ್ಪಗೆ ಒಂದು ಬ್ಲಡ್ ಪ್ಲೇಟ್ಲೆಟ್ಸ್ ನಮ್ಗೆ ಕವರ್ ಆಗುತ್ತೆ. ಸೊ ಆ ಬ್ಲಡ್ ಪ್ಲೇಟ್ಲೆಟ್ಸು ಒಂದ್ ವ್ಯಕ್ತಿಗೆ, ಯಾರಾದ್ರೂ ಒಂದ್ ಮನುಷ್ಯನ್ಗೆ ಕಮ್ಮಿ ಆಗಿತ್ತು ಅಂದ್ರೆ ಮಾತ್ರನೇ ಈ ತರ ಸಿಂಪ್ಟಮ್ಸ್ ಬರುತ್ತೆ ಮತ್ತೆ ಸೈಡ್ ಎಫೆಕ್ಟ್ಸ್ ಬರುತ್ತೆ. ಆ ತರ ಮೋಸ್ಟ್ಲಿ ಎಲ್ರಿಗೂ ಇರೋದಿಲ್ಲ ಅಲ್ವಾ? ಹೆಂಗಿದ್ರೂ ಗಾಯ ಬಿದ್ರೆ ಅಲ್ಲಿ ಬ್ಲಡ್ ಪ್ಲೇಟ್ಲೆಟ್ಸ್ ಕವರ್ ಮಾಡುತ್ತೆ. ಸೊ ಆ ತರ ಕವರ್ ಮಾಡದೆ ನಂಬರ್ ಆಫ್ ಪ್ಲೇಟ್ಲೆಟ್ಸ್ ಇರೋ ವ್ಯಕ್ತಿಗಳು ತುಂಬಾ ಕಮ್ಮಿ. ಸೊ ಅವ್ರಿಗೆ ಮಾತ್ರನೇ ಈ ಪ್ರಾಬ್ಲಮ್ ಬರೋದಂತ ಹೇಳಿದ್ದಾರೆ. ಮತ್ತೆ ಆಲ್ ಓವರ್ ಎಲ್ರಿಗೂ ಬರಲ್ಲ. ಇವಾಗ ಇನ್ನೂ ಏನು ಅಂದ್ರೆ, ನಾವು ವ್ಯಾಕ್ಸಿನ್ ಹಾಕೊಂಡು 2 ಇಯರ್ಸ್ 3 ಇಯರ್ಸ್ ಆಗೋಯ್ತು, ಇನ್ನೂ ಈ ತರ ಸೈಡ್ ಎಫೆಕ್ಟ್ಸ್ ಎಲ್ಲ ನಮ್ಗೆ ಬಂದಿದ್ದಿಲ್ವಾ? ಸೊ ಈ ಪ್ಲೇಟ್ಲೆಟ್ಸ್ ಕಮ್ಮಿ ಇರೋದು if in case ಅಂತಾನೆ ಹೇಳಿದ್ದಾರೆ, ಮತ್ತೆ ಕಂಪಲ್ಸರಿ ಬರುತ್ತೆ ಅಂತ ಹೇಳ್ಬಿಟ್ಟಲ್ಲ ಏನ್ ಪ್ರೂಫ್ ಹೇಳಿಲ್ಲ. ಸೊ ಇದರಿಂದ ನಮ್ಗೆ ಏನಾದ್ರೂ ಸೈಡ್ ಎಫೆಕ್ಟ್ಸ್ ಬರುತ್ತೋ, ಇನ್ನೂ ಏನೇನ್ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ಬಿಟ್ಟು ಯಾರು ಭಯ ಬೀಳಕ್ ಬೇಕಾಗಿಲ್ಲ. ಮತ್ತೆ ಇನ್ನೊಂದೇನಂದ್ರೆ, ಈ ವ್ಯಾಕ್ಸಿನ್ ಇರೋದ್ರಿಂದಾನೇ ನಮ್ಗೆ ಕೋವಿಡ್ ಅನ್ನೋದು ಕಮ್ಮಿ ಆಗಿದೆ. ಇವಾಗ ಕೋವಿಡ್ ಅನ್ನೋದು ಇಲ್ದೇ ಆಗಿರೋದಕ್ಕೆ ಮೇನ್ ರೀಸನ್ ಈ ವ್ಯಾಕ್ಸಿನ್ಸ್ ಅಂತ ಹೇಳ್ತಾರೆ. ಸೊ ಈ ವ್ಯಾಕ್ಸಿನ್ಸ್ ಇಲ್ದೇ ಇದ್ದಿದ್ರೆ ಇವಾಗ ಇನ್ನೂ ಎಷ್ಟು ಕೋಟಿ ಜನನ ನಾವು ಲೂಸ್ ಮಾಡ್ಕೊಂತ ಇದ್ವಿ ಅನ್ನೋದನ್ನೇ ಗೊತ್ತಿಲ್ಲ. ವರ್ಲ್ಡ್ ಎಲ್ಗ್ ಹೋಗ್ತಾ ಇತ್ತು ವ್ಯಾಕ್ಸಿನ್ ಇಲ್ದೇ ಇದ್ರೆ ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳಕ್ ಕೂಡ ಆಗ್ತಾ ಇಲ್ಲ. ಸೊ ಇದರಿಂದ ಏನ್ ಸೈಡ್ ಎಫೆಕ್ಟ್ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳ್ಕೊಂತಿದ್ವಿ. ಮತ್ತೆ ರ್ಯಾರ್ ಕೇಸಸ್ಗೆ ಮಾತ್ರ ಬರೋದು, if in case ಅಂತ ಒಂದು 10 ಲಿಸ್ಟ್ ಕೊಟ್ಟಿದ್ದಾರೆ. ಇದರಲ್ಲಿ ಪ್ರಾಬ್ಲಮ್ಸ್ ಇರೋರ್ಗ್ ಮಾತ್ರನೇ ಬರುತ್ತೆ ಅಂತ ಕನ್ಫರ್ಮ್ ಆಗಿ ಹೇಳಿಲ್ಲ, ಬರೋಕ್ ಚಾನ್ಸಸ್ ಇದೆ ಅಂತ ಮಾತ್ರನೇ ಹೇಳಿದ್ದಾರೆ. ಈ ಇನ್ಫಾರ್ಮೇಶನ್ ನ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಎಲ್ರಿಗೂ ಶೇರ್ ಮಾಡಿ. ಎಲ್ರು ಭಯ ಬಿತ್ಕೊಂಡಿರ್ತಾರೆ ಅಲ್ವಾ, ಸೊ ನೆಕ್ಸ್ಟ್ ಏನ್ ಸೈಡ್ ಎಫೆಕ್ಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಈ ತರ ಇನ್ನಷ್ಟು ವಿಡಿಯೋಸ್ಗೋಸ್ಕರ, ಅಪ್ಡೇಟ್ಗೋಸ್ಕರ ನಮ್ಮ ಕರುನಾಡು ಟಿವಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಅಂಡ್ ಶೇರ್ ಮಾಡಿ. Thank you.